Hi, welcome to Sushila Kannada vlogs. ಇವತ್ತು ನನ್ನ ಜವರಿಕಾಯಿ ಪಲ್ಯನ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಜವರಿಕಾಯಿನ ಮುರಿದ್ಬಿಟ್ಟು ಕುದಿಸಿ ನೀರನ್ನು ಬಸದ ಕಸಿಂಗ ತೆಗೆದಿಟ್ಕೊಂಡಿನಿ. ನೀವು ಕುಕ್ಕರ್ನಲ್ಲಿ ಕೂಡ 2 ಸೀಟಿ ಮಾಡ್ಕೋಬೋದು ಅಥವಾ ಡೈರೆಕ್ಟ್ ಪಾತ್ರೆದಲ್ಲಿ ಕೂಡ ಕುದಿಸ್ಬೋದು. ಬೇಗನೆ ಕುದೀತಾವೆ ಇವ. ಮತ್ತು ಈರುಳ್ಳಿ, ಟೊಮೆಟೊ, ಕರಿಬೇವು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಅಲ್ಲ, ಕೊತ್ತಂಬರಿ ಕಲ್ಲಲ್ಲಿ ಜಜ್ಜಿಬಿಟ್ಟು ಒಂದು ಸ್ವಲ್ಪ ತೆಗೆದು ಇಟ್ಕೊಂಡಿದ್ದೀನಿ. ಮತ್ತು ಶೇಂಗಾ ಕಾಳು ಪುಡಿ, ಒಂಚೂರು ಬೆಲ್ಲ, ಇಷ್ಟು ಎಲ್ಲ ಪಲ್ಯ ಮಾಡೋಕೆ ಬೇಕಾಗುವಂಥ ಪದಾರ್ಥಗಳು. ಇವಾಗ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಕೂಡ ಇಟ್ಟಿದ್ದೀನಿ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ನೀವು ಕರಿಬೇವು ಕಟ್ ಮಾಡಿ ಇಟ್ಕೊಂಡಿರಲೆ ಈರುಳ್ಳಿ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಏನು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಜವರೇಕಾಯಿ ಅಂತ ಕರಿತಾ ಇದ್ದೀನಿ. ನಮ್ಮ ಅತ್ತೆ ಮನೆಯಲ್ಲಿ ಜಾಸ್ತಿ ಮಾಡ್ತಾರೆ ಇದನ್ನು ಪಲ್ಯ. ಹಾಗಾಗಿ ಅವ್ರು ಕೂಡ ಜವರೇಕಾಯಿ ಅಂತಲೇ ಹೇಳಿದರು, ನಾನು ಕೂಡ ಜವರೇಕಾಯಿನ ಅಂತ ಹೇಳ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಏನು ಕರಿತೀರಿ ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿರಿ. ಇಷ್ಟು ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಏನಾಗಬೇಕಿದೆ, ಫ್ರೈ ಆಗಬೇಕು. ಆವಾಗಲೇ ಏನು ಜಜ್ಜಿಬಿಟ್ಟು ಇಟ್ಕೊಂಡಿದ್ದಿಲ್ಲ ಕೊತ್ತಂಬರಿ ಮತ್ತು ಅಲ್ಲ, ಬೆಳ್ಳುಳ್ಳಿ ಆ ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ. ಇದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಪಲ್ಯ ಚಪಾತಿ ಜೋಡೆ ಮತ್ತು ರೊಟ್ಟಿ ಜೊತೆ ಕೂಡ ಬಹಳ ಚಲೋ ಹತ್ತೈತಿ ಅಂತಲೇ ಹೇಳ್ಬೋದು. ಇವಾಗ ನೋಡ್ರಿ, ಚೆನ್ನಾಗಿ ಫ್ರೈ ಆದ ನಂತರ ಕಟ್ ಮಾಡಿ ಏನು ಇಟ್ಕೊಂಡಿದ್ದಿಲ್ಲ ಟೊಮೆಟೊ ಹಾಕ್ತಾಯಿದ್ದೀನಿ. ನೀವು ಆ ಟೊಮೆಟೊ ಹೆರುಣಿಗ್ಲೆ ಹೆರ್ಚಿ ಅದ್ರದ್ದು ಪೇಸ್ಟ್ ಏನಿರ್ತೈತಿಲ್ಲ ಅದನ್ನು ಕೂಡ ಹಾಕ್ಬೋದು. ಅದು ಹಾಕೋದ್ರಿಂದ ಕೂಡ ಬಿ ಟೇಸ್ಟ್ ಬಹಳ ಮಸ್ತ್ ಬರ್ತೈತಿ ಅಂತಲೇ ಹೇಳ್ಬೋದು. ನಾನಿಲ್ಲಿ ಹಾಗೆ ಡೈರೆಕ್ಟ್ ಹಾಕ್ತಾಯಿದ್ದೀನಿ. ಟೊಮೆಟೊ ಕೂಡ ಪೂರ್ತಿ ಸಾಫ್ಟ್ ಆಗೈತಿ. ಈ ಥರ ಎಣ್ಣೆಯಲ್ಲಿ ಪೂರ್ತಿ ಸಾಫ್ಟ್ ಆದ್ರೇ ಟೇಸ್ಟ್ ಚಲೋ ಬರ್ತೈತಿ. ಸ್ವಲ್ಪ ನಾನು ಗರಂ ಮಸಾಲ ಪೌಡ್ರನ್ನ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಅರ್ಶಿನ ಪುಡಿ, ಅಚ್ಚಿದ ಖಾರದ ಪುಡಿ ಅಂತಾರಲ್ಲ ಅದನ್ನ ಹಾಕ್ತಾಯಿದ್ದೀನಿ. ನೀವು ನೋಡ್ಕೊಂಡು ನಿಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟನ್ನು ನೀವು ಹಾಕೋಬೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟೆ ಏನು ಈಗ ಕುದಿಸ್ಬಿಟ್ಟು ತೆಗೆದು ಇಟ್ಕೊಂಡಿವ್ರಲ್ಲ ಜವರಿಕಾಯಿ ಅವತ್ತನ್ನು ಹಾಕ್ತಾಯಿದ್ದೀನಿ. ಇಷ್ಟು ಎಲ್ಲ ಹಾಕಿಬಿಟ್ಟೆ ಚೆನ್ನಾಗಿ ಏನು ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ನಾವು ಏನು ಕುದಿಸಿ ಇಟ್ಕೊಂಡಿರ್ತೀವಲ್ಲ ಹಾಗೆ ಭಾಳ ಹೊತ್ತು ಹತ್ತಂಗಿಲ್ಲದ ಮಾಡಕ್ಕೆ ಪಲ್ಯ. ಎಲ್ಲ ಚಲೋ ತಂಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ಶೇಂಗಾ ಕಾಳು ಪುಡಿ ಮತ್ತು ಬೆಲ್ಲ ಹಾಕ್ತಾಯಿದ್ದೀನಿ. ನೀವು ಬೆಲ್ಲ ನಿಮ್ಗೆ ಬೆಲ್ಲ ಬೇಡ ಅಂತಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಟೊಮೆಟೊ ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಸ್ವೀಟ್ ಹಾಕಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ನಾ ನೀರನ್ನು ಜಾಸ್ತಿ ಹಾಕೋದಿಲ್ಲ, ಸ್ವಲ್ಪ ಇಲ್ಲಿ ತೋರಿಸ್ತೀನಿ ನೋಡಿರಿ. ಅಷ್ಟೇ ಒಂಚೂರ ಒಂದು 2 ಸ್ಪೂನ್ ಆಗುವಷ್ಟು ನೋಡಿರಿ. ಇಷ್ಟೇ ನೀರು ಹಾಕಿಬಿಟ್ಟು ಒಂದು 2 ನಿಮಿಷ ಸ್ವಲ್ಪ ಕುದಿಸ್ಕೋಬೇಕು. ನೋಡಿರಿ, ಇವಾಗ 2 ನಿಮಿಷ ಆಗಿದೆ, ಪಲ್ಯ ಕೂಡ ರೆಡಿಯಾಗಿದೆ. ನೋಡಿರಿ, ಈ ಥರ ಬಂದಿದೆ. ನಿಮ್ಗೆ ಇಷ್ಟ ಆಯ್ತಂದ್ರೆ ಇನ್ನೊಂದು ಸಲ ಹೇಳ್ತಾ ಇದ್ದೇನೆ ರೀ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು.